ಬಂದಿತು makar sankranti, ಬಂದಿತು makar sankranti, ನೀಗಿತು ಎಲ್ಲ ಭ್ರಾಂತಿ, ಬಂದಿತು makar sankranti.
ನಮಸ್ಕಾರ ಗೆಳೆಯರೇ, ನಮ್ಮ ಕಡೆ ಎಲ್ಲ ಇವಾಗ sankranti ಹಬ್ಬಕ್ಕೆ ಬೆಲ್ಲ ಹೆಚ್ಕೋತಾ ಇದ್ದೀವಿ.
ಹಾಗೆ ಕೊಬ್ಬರಿನೂ ಕೂಡ ಮೇಲ್ಗಡೆ ಕರಿ ಸಿಪ್ಪೆ ಎಲ್ಲ ತೆಗೆದು ಸಣ್ಣಕ್ಕೆ ಬೆಲ್ಲದ ಥರನೇ ಕೊಬ್ಬರಿನೂ ಹೆಚ್ಕೋಬೇಕು. ಈಗ ಬೆಲ್ಲ ಕೊಬ್ಬರಿ ಎಲ್ಲ ಸಣ್ಣಕ್ಕೆ ಹೆಚ್ಚಾಯಿತು. ಕಡಲೆಕಾಯಿ ಬೀಜ ಹುರಿತಾ ಇದ್ದೀವಿ. ಮತ್ತು ಇವಾಗ ಎಳ್ಳು ಹುರ್ಕೋತಾ ಇದ್ದೀವಿ. ಮತ್ತು ಕಡಲೆಕಾಯಿ ಬೀಜ ಈ ಹದಕ್ಕೆ ಹುರ್ಕೊಂಡಿದ್ದೀವಿ. ಅದಾದಮೇಲೆ ಇವಾಗ ಈ ಥರ ಎಲ್ಲ ಉಜ್ಜಿ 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 ನಿಧಾನಕ್ಕೆ ಸಿಪ್ಪೆ ತೆಗೆದು ಇದರ ಮೂತಿ ಇರುತ್ತೆ ನೋಡಿ, ಇದು ಆ ಮೂತಿ ಕೂಡ ತೆಗಿಬೇಕು. ಇದು ಕಹಿ ಬರುತ್ತೆ, ಇದು ಇದು ಕಹಿ ಬರುತ್ತೆ. ಇದನ್ನು ತೆಗೆದು ಈ ಥರ ಬೇಳೆ ಮಾಡ್ಕೋಬೇಕು.
ಈಗ ಹುರ್ಗಡ್ಲೆನೂ ಸಹ ಬಿಸಿಲಿಗಿಟ್ಟು ಚೆನ್ನಾಗಿ ಜರಡಿ ಆಡ್ಕೋಬೇಕು. ಅದರಲ್ಲಿ ಏನಾದರೂ ಸಣ್ಣ ಕಸ ಧೂಳು ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಅವಾಗಲೇ ಎಲ್ಲ ಹುರ್ಕೊಂಡಿದ್ವಲ್ಲ, ಇವಾಗೆಲ್ಲ ಈ ಥರ ಬೇಳೆ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಒಂದೊಂದೇ ಬೆರೆಸ್ತಾ ಹೋಗ್ತೀವಿ. ಬೆಲ್ಲ, ಹುರ್ಗಡ್ಲೆ, ಕೊಬ್ಬರಿ, ಕಡಲೆಕಾಯಿ ಬೀಜ, ಎಳ್ಳು, ಜೀರಿಗೆ, ಪೆಪ್ಪರ್ಮೆಂಟು ಬೇಕಾದವ್ರು ಹಾಕ್ಕೋಬೋದು, ಬೇಡದೇ ಇದ್ದವ್ರು ಬೇಡ. ನಾವು ಹಾಕ್ತೀವಿ, ಚೆನ್ನಾಗಿರುತ್ತೆ, ಕಲರ್ ಕಲರ್ ಕಾಣಿಸುತ್ತೆ ಅಂತ. ನೆಕ್ಸ್ಟು ಕುಸ್ರಿ ಕಾಳು, ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕಿರ್ತೀವಿ. ಈಗೆಲ್ಲ ಬೆರೆಸ್ಬೇಕು. ಈ ಥರ ಬೆರೆಸ್ಬೇಕು.
ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಲ್ವಾ. ಮತ್ತು ಇದನ್ನೆಲ್ಲ ಸಹ ಪ್ಯಾಕೆಟ್ಗಳಿಗೆ ಹಾಕಿ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಯಾರು ಎಲ್ಲರಿಗೂ ಕೊಡಬಹುದು. ಮತ್ತು ಸಂಜೆ ಎಳ್ಳು ಜೊತೆ ಎಲ್ಚಿ ಹಣ್ಣು, ಕಬ್ಬು ಎಲ್ಲ ಪೀಸ್ ಮಾಡಿ ಹಾಕಿ ಸಣ್ಣ ಮಕ್ಕಳಿದ್ರೆ ಅವ್ರಿಗೆ ನೀವು ಉಳಿಸಿ ತಲೆ ಮೇಲಿಂದ ಹಾಕಿ ಆರತಿ ಮಾಡಿದ್ರೆ ಇದು ಒಳ್ಳೆಯದು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.